ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಈ ರೀತಿ ಪಲಾವ್ ಅದು ಶಾಹಿ ವೆಜಿಟೇಬಲ್ ಪಲಾವ್ ವಾವ್ ಏನ್ ರುಚಿ ಅಂತೀರಾ ಯಾವ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟ್ಲಲ್ಲೂ ಸಿಗೋಲ್ಲ ಈ ರುಚಿ ರಿಯಲಿ ತಿಂದವರು ಕೇಳಿದ್ರು ಹೇಗೆ ಮಾಡಿದ್ರಿ ಅಂತ ಅಷ್ಟೊಂದು ರುಚಿಯಾಗಿರುತ್ತೆ ಯಾರಾದರೂ ಮನೆ ಗೆಸ್ಟ್ ಬಂದರೆ ನೀವು ಇದನ್ನ ಮಾಡಿ ಕೊಟ್ಬಿಟ್ರೆ ರಿಯಲಿ ತಿಂದವರು ಹೊಗಳದೇ ಇರೋದಿಲ್ಲ ಅಷ್ಟೊಂದು ರುಚಿಯಾಗಿರುತ್ತೆ ನೀವು ಬರೆಯೋದೇ ಇಲ್ಲ ಇದನ್ನ ಒಮ್ಮೆ ಟ್ರೈ ಮಾಡಿ ನೀವು ಪದೇ ಪದೇ ಮಾಡೋದಂತೂ ಗ್ಯಾರಂಟಿ ರಿಯಲಿ ಫ್ರೆಂಡ್ಸ್ ತುಂಬ ಸುಲಭವಾಗಿ ಮಾಡ್ಬೋದು ಇಷ್ಟೊಂದು ಸುಲಭ ಆದರೆ ಇಷ್ಟೊಂದು ರುಚಿನ ಅಂತ ನಿಮಗೆ ಕೂಡ ಅನಿಸುತ್ತೆ ಸೊ ಯಾವುದು ಫೈವ್ ಸ್ಟಾರ್ ಹೋಟ್ಲಿಗಿಂತ ಏನು ಕಮ್ಮಿ ಇಲ್ಲ ನಾನು ಮಾಡಿದ ಈ ಶಾಹಿ ವೆಜಿಟೇಬಲ್ ಪಲಾವ್ ಹೌದು ಫ್ರೆಂಡ್ಸ್ ರಿಯಲಿ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ರುಚಿ ಅಂತೂ ಅದ್ಭುತ ಅಂತ ಹೇಳ್ಬೋದು ಫ್ರೆಂಡ್ಸ್ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ನಾನು ನಿಮಗೆ ಹೇಳಿದೆ ವೆಜಿಟೇಬಲನ್ನು ಸ್ವಲ್ಪ ನಾವು ಕಟ್ ಮಾಡ್ಕೊಳ್ಳೋದ್ರಲ್ಲಿ ಅಷ್ಟೇ ಟೈಮ್ ಹೋಗುತ್ತೆ ಇದು ಬೇಬಿ ಕಾರ್ನ್ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಬೇಬಿ ಕಾರ್ನನ್ನು ಬಿಟ್ಟು ನಾನು ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಬೇಬಿ ಕಾರ್ನ್ ತುಂಬ ಚೆನ್ನಾಗಿರುತ್ತೆ ನಾವು ಪಲಾವಲ್ಲಿ ಹಾಕಿದರೆ ಮತ್ತೆ ಮಕ್ಕಳಿಗೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಮಧ್ಯಕ್ಕೆ ಈ ಥರ ಕಟ್ ಮಾಡಿಬಿಟ್ಟು ಈ ಥರ ಒಂದೊಂದು ಇಂಚಷ್ಟು ನಾನು ಈ ಥರ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ತೀನಿ ಹಾಗೆ ಇನ್ನೂ ಕೆಲವು క్యారెట్ బీన్స్ ఆమె నవిల్కూస అదను కూడా నన్ను కట్మీ సైడల్ ఇుకుంటీ ఈరు హి మెణి కూడా కట్మీ ఇట్కీ ఇల్లి నాకరింద ఐదు టీ స్పూనస్ ఎన్నె హాకం ఎన్నె బసీ అక్క ఏలకి లవంగ పలా స్వల్ప ఇల్లు బడే సోంపు హోకు అర్ధ టీ స్పూనస్ట్టు హెచ్చిరంత ఐదీందరు హస మెణ్సినకైి ಈರುಳ್ಳಿ ಎರಡು ಈರುಳ್ಳಿ ಹಾಕೊಂಡಿದ್ದೀನಿ ಈ ಥರ ಉದ್ದಕ್ಕೆ ಹೆಚ್ಕೋಬೇಕು ತುಂಬ ಚೆನ್ನಾಗಿರುತ್ತೆ ಎಲ್ಲ ಹಸಿ ವಾಸನೆಗೆ ಹೋದ್ಮೇಲೆ ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ ಸೊ ಇದು ನೋಡಿ ಇದೆಲ್ಲ ಹಾಕಿ ಹಸಿ ವಾಸನೆಗೆ ಹೋದ್ಮೇಲೆ ನೋಡಿ ಕಟ್ ಮಾಡಿರುವಂಥ ಎಲ್ಲ ತರಕಾರಿಗಳು ಅಂದರೆ ಬೇಬಿ ಕಾರ್ನ್ ಹಾಕ್ಕೊಂಡಿದ್ದೀನಿ ಕ್ಯಾರೆಟು ಬೀನ್ಸು ನವಿಲ್ ಕೋಸು ಇದನ್ನೆಲ್ಲ ಹಾಕ್ಕೊಳ್ಳಿ ಮತ್ತೆ ನಿಮಗೆ ಯಾವುದು ತರಕಾರಿ ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕ್ಕೋಬೋದು ಇಲ್ಲಿ ವೆಜಿಟೇಬಲ್ ಅಂದರೆ ಕ್ವಾಂಟಿಟಿ ಜಾಸ್ತಿ ಇರಬೇಕು ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ ಸಾಲ್ಟ್ ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡಿಕೊಂಡು ನೀವು ಉಪ್ಪನ್ನು ಹಾಕೋಬೇಕು ವೆಜಿಟೇಬಲ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇದ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ ಕೂಡ ಜಾಸ್ತಿ ಆಗುತ್ತೆ ಸೊ ಅದು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದು ಬೇಯ್ತಾ ಇರಲಿ ಇಲ್ಲಿ ನಾನು ಜಾಸ್ತಿ ಪ್ರಮಾಣದಲ್ಲಿ ಪುದೀನ ಹಾಕೊಳ್ತಾ ಇದ್ದೀನಿ ಪುದೀನ ಕ್ವಾಂಟಿಟಿ ಜಾಸ್ತಿ ಇರಬೇಕು ತೊಳೆದ್ಬಿಟ್ಟು ನೀಟಾಗಿ ಈಗ ಹೆಚ್ಚಿಟ್ಕೊಂಡಿದ್ದೀನಿ ಇಲ್ಲಿ ನೋಡಿ ಹುಳಿಗೆ ಅಂದರೆ ಟೊಮೆಟೊ ಬದಲು ನಾನಿಲ್ಲಿ మొసరు కర్డ్ వంద కప్ప కర్డు హాక్తాదిని మొసరు హు ఇది లొ ఫ్లేమల్ మొదలు మిక్స్కోమల్ హాకొక అర్ధ టీ స్పూనస్టు ధనియా పుడి అర్ధ టీ స్పూనస్ట్టు జీ పుడి ధనియ మరి జీర్ పుడిన హుర్చుబిట్టు పౌడర్ మిట్కే నన్న మనయలే సో అదన యూస్ మతాది సో లాస్టల్గా ఒ స్పూనస్ట్ ಗರಂ ಮಸಾಲ ಇದು ಅಷ್ಟೇ ಹೋಮ್ ಮೇಡ್ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ಅದನ್ನ ಎಲ್ಲ ಹಾಕಿದ ಹಾಕಿದ್ಮೇಲೆ ಲಾಸ್ಟಲ್ಲಿ ಹಾಕೊಂಡಿದ್ದೀನಿ ಈಗ ಹೆಚ್ಚಿರುವಂತಹ ಪುದೀನ ಸೊಪ್ಪನ್ನು ಕೂಡ ಹಾಕೋಬೇಕು ಸೊ ಇದೇ ನೋಡಿ ಮೇನು ಈ ಥರ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಇದು ಶಾಹಿ ವೆಜಿಟೇಬಲ್ ವೈಟ್ ಪಲಾವ್ ಅಂತ ಕೂಡ ಹೇಳ್ಬೋದು ಈಗ ಇಲ್ಲಿ ನೋಡಿ ಫ್ರೋಝನ್ ಮಟರ್ ಇದು ನಾನು ಮನೆಯಲ್ಲೇ ಸೀಸನ್ ಇದ್ದಾಗ ನಾನು ತೆಗೆದು ಇಟ್ಕೊಂಡಿದ್ದೆ ನಾನು ತುಂಬ ತಿಂಗಳು ಬಂತು ನನಗೆ ಇದನ್ನು ಒಂದು ಬಟ್ಲಷ್ಟು ತೆಗೆದುಬಿಟ್ಟು ಇದನ್ನು ಒನ್ ಟೈಮ್ ನೀರಲ್ಲಿ ತೊಳು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಸೊ ಕೆಲವೊಂದು ಸಲ ಫ್ರೋಝನ್ ಮಟರ್ ನೀವೆಲ್ಲ ತರ್ತೀರಾ ಬಟ್ ಅದು ಅಷ್ಟು ಚೆನ್ನಾಗಿರಲ್ಲ ನಾನು ಸೀಸನ್ ಇದ್ದಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತೆಗೆದ್ಬಿಟ್ಟು ಇಟ್ಕೊಂಡು ಈ ರೀತಿಗೆ ಯೂಸ್ ಮಾಡ್ತೀನಿ ಇದು ಅಕ್ಕಿ ನಾನು ಎರಡು ಗ್ಲಾಸಷ್ಟು ಮೊದಲೇ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ ನೀರನ್ನೆಲ್ಲ ತೆಗೆದ್ಬಿಟ್ಟು ಈಗ ಈ ಅಕ್ಕಿನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಉದುರು ಉದ್ರಾಗ ಬರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಕೆಲವರು ಕೇಳ್ತಾರೆ ಅಕ್ಕಿ ತೊಳೆದು ಬಿಟ್ಟು ಇಟ್ಟರೆ ಅದು ಮೆತ್ತಗಾಗಲ್ವಾ ಅಂತ ಇಲ್ಲ ಆಗಲ್ಲ ಅದನ್ನು ನೀರಲ್ಲಿ ಹಾಕಿ ಇಡಬೇಕು ಆಮೇಲೆ ನೀರನ್ನು ಚಲ್ಲಿ ಆಮೇಲೆ ಈ ರೀತಿ ಹಾಕೋಬೇಕು ಈಗ ನಾನು ಇಲ್ಲಿ ನೀರು ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೆ ಸೊ ಬಿಸಿ ನೀರನ್ನೇ ಹಾಕೋಬೇಕು ಕುಕ್ಕಿಂಗ್ ಪ್ರೊಸೀಸರ್ ಸ್ಟಾಪ್ ಆಗಲ್ಲ ಸೊ ಈಗ ಬಿಸಿ ನೀರಂದರೆ ಎರಡು ಗ್ಲಾಸಿಗೆ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಸೊ ಈಗ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು ಸೊ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಈಗ ಎರಡು ಟೀ ಸ್ಪೂನಷ್ಟು ಇದು ಏನಂದರೆ ತುಪ್ಪ ಮನೆಯಲ್ಲೇ ಮಾಡಿರೋಂಥ ತುಪ್ಪನ ಹಾಕ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಫ್ರೆಂಡ್ಸ್ ಈ ರೀತಿಯಾಗಿ ಮಾಡಿಕೊಂಡ್ರೆ ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ಥರ ಕುದಿ ಬರೋ ಟೈಮಲ್ಲಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ನಾನು ಒಂದು ವಿಸಲ್ ಮಾಡ್ಕೊಂಡಿದ್ದೀನಿ ಯಾಕಂದರೆ ಅಕ್ಕಿ ಆಲ್ರೆಡಿ ನಾನು ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ನಾನು ನೆನೆಸಿಟ್ಟಿದ್ದೆ ಸೊ ಹಾಗಾಗಿ ಅಕ್ಕಿ ಏನಾದರೂ ನೆನೆಸಿಲ್ಲ ಡೈರೆಕ್ಟ್ ಅಕ್ಕಿ ತೊಳೆದು ಹಾಕ್ತಾ ಇದ್ರೆ ಎರಡರಿಂದ ಮೂರು ವಿಸಲ್ ಮಾಡ್ಕೊಳ್ಳಿ ಸೊ ಒಂದು ವಿಸಲ್ ಆಯಿತು ಈಗ ಒಂದು ಐದು ನಿಮಿಷ ಬಿಟ್ಟು ಕುಕ್ಕರ್ ಲಿಡ್ ಅನ್ನ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಶಾಹಿ ವೆಜಿಟೇಬಲ್ ವೈಟ್ ಪಲಾವ್ ಅಲ್ವಾ ಸೊ ನೋಡ್ಲಿಕ್ಕೆ ಕೂಡ ತರಕಾರಿಗಳು ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಸೊ ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣಿಸ್ತಿದೆ ರುಚಿ ಮಾತ್ರ ಡಬಲ್ ಅಂತ ಹೇಳ್ಬೋದು ಈಗ ಇಲ್ಲಿ ಮತ್ತೆ ರುಚಿ ಜಾಸ್ತಿ ಮಾಡಲು ಇಲ್ಲಿ ಒಂದು ಒಗ್ಗರಣೆ ಪಾತ್ರೆಯಲ್ಲಿ ನಾನು ಅಂದರೆ ಎರಡು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡು ಇಲ್ಲಿ ಒಂದು ಇಪ್ಪತ್ತು ಗೋಡಂಬಿನ ಇದರಲ್ಲಿ ಫ್ರೈ ಮಾಡ್ಕೊಳ್ತೀನಿ ಹಾಗೆ ಇನ್ನ ಹೇಳಿದ್ನಲ್ವ ಇದು ಯಾವುದು ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟ್ಲಲ್ಲೂ ನಿಮಗೆ ಈ ರುಚಿ ನೀವು ಅಲ್ಲೇ ಹೋಗಿ ತಿನ್ಬೇಕಂತ ಏನಿಲ್ಲ ಮನೆಯಲ್ಲಿ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟ್ಲ್ ಥರ ಮಾಡಿ ತಿನ್ಬೋದು ಇದು ಬ್ರೆಡ್ ನಾನು ಈ ತರ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಆ ತುಪ್ಪದಲ್ಲೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಗೋಡಂಬಿ ಮತ್ತೆ ಏನಂದ್ರೆ ಈ ಬ್ರೆಡ್ ಸೊ ಇದನ್ನ ರೋಸ್ಟ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದ್ರೆ ಈ ತರ ಮೇಲೆ ಈ ತರ ಹಾಕೋಬೇಕು ನೋಡಿ ಸೊ ಹೇಳಿದ್ನಲ್ಲ ಈ ರೀತಿ ನೀವು ಮನೆಯಲ್ಲೇ ಮಾಡಿದರೆ ನೀವು ಯಾವ ಹೋಟೆಲ್ ರೆಸ್ಟೋರೆಂಟನ್ನೇ ಮರೆತು ಬಿಡ್ತೀರ ಮನೆಯಲ್ಲೇ ನೀವು ಅದಕ್ಕಿಂತ ಹೈಜಿನಿಕ್ಕಾಗಿ ತುಂಬ ರುಚಿಯಾಗಿ ಮನೆಯಲ್ಲೇ ಮಾಡಿ ತಿನ್ಬೋದು ಏನಂತೀರಾ ಅದು ಅಲ್ವಾ ಸೊ ಹಾಗಾಗಿ ನೋಡಿ ಇದೇ ರೀತಿಯಾಗಿ ಅದನ್ನು ಹಾಕ್ಕೊಂಡು ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಈ ಶಾಹಿ ವೆಜಿಟೇಬಲ್ ಪಲಾವ್ ರೆಡಿ ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ತುಂಬಾ ರುಚಿಯಾಗಿರುತ್ತೆ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಎನಿ ಟೈಮ್ ಮಾಡ್ಬೋದು ಏನಾದರೂ ಫಂಕ್ಷನ್ ಇದ್ದರೆ ಇದನ್ನು ಕೂಡ ಮಿಸ್ ಮಾಡದೆ ಮಾಡಿ ತಿಂದೋರು ಕೇಳದೆ ಇರೋದಿಲ್ಲ ಹೇಗೆ ಮಾಡಿದ್ರಿ ಅಂತ ಸೊ ಹಾಗಾಗಿ ಮಿಸ್ ಮಾಡದೆ ಮಾಡಿ ಅಂತ ನಿಮಗೆ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಹಾಗೆ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ನೋಡಿದ್ರಲ್ವಾ ಈ ಶಾಹಿ ವೆಜಿಟೇಬಲ್ ವೈಟ್ ಪಲಾವ್ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಿಸ್ ಮಾಡ್ದೀನಿ ಇವತ್ತೇ ಮಾಡಿ ತಿನ್ನಿ ಅಂತ ಹೇಳ್ತಾ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನಾನು ಯಾವುದೇ ಪ್ಯಾಕೆಟ್ ಮಸಾಲ ಯೂಸ್ ಮಾಡಿದೆ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಯೂಸ್ ಮಾಡಿ ಈ ರೆಸಿಪಿನ ಮಾಡಿದ್ದೀನಿ ಹಾಗಾಗಿ ತುಂಬಾ ಹೆಲ್ದಿಯಾಗಿರುತ್ತೆ ಸೊ ಹಾಗಾಗಿ ಒಂದೇ ರೀತಿ ತಿಂದು ಆ ಪ್ಯಾಕೆಟ್ ಮಸಾಲ ಯೂಸ್ ಮಾಡ್ದೇ ಇವತ್ತು ಈ ರೆಸಿಪಿನ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್